ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಬಾವುಟವನ್ನು ತೆಗೆದುಕೊಂಡು ಆ ಪ್ಲೇಯರ್ಸ್ ಕೊಟ್ಟು ನಾವು ಕನ್ನಡ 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 ಅಂತೇಳಿದ್ರು ಇವತ್ತು ಆ ಗ್ರೇಟರ್ ಬೆಂಗಳೂರು ಹೆಸರಿಗೆ ನನ್ನದು ವಿರೋಧ ಯಾಕೆ ಬೇರೆ ಹೆಸರು ಸಿಕ್ಕಿಲ್ವ ನಿಮ್ಗೆ ಕನ್ನಡದಲ್ಲಿ ಕನ್ನಡದ ಡಿಕ್ಷನರಿಯಲ್ಲಿ ಬೇರೆ ಹೆಸರೇ ಸಿಕ್ಕಿಲ್ವ ನಿಮ್ಗೆ ಅಷ್ಟು ಗತಿಗೆಟ್ಟು ಊಟತ್ತ ಕನ್ನಡ ಯೋಚನೆ ಮಾಡಬೇಕಲ್ಲ ನೀವು ಬೃಹತ್ ಬೆಂಗ್ಳೂರು ಹಾಂ ಬೃಹತ್ ಹಾಂ ಹಿಂದೆ ಬೃಹತ್ ಬೆಂಗಳೂರು ಮಹಾಪಾಲಿಕೆ ಇತ್ತು ಯಾರು ಬೈದಿದ್ದೀರಾ ನಮ್ಮನ್ನು ಅದೇನ ಗ್ರೇಟರ್ ಬಿಡಿ ಬೆಂಗಳೂರು ವಾಟರ್ ಬೆಂಗ್ಳೂರು ಇದೆ ಅದು ಬೇರೆ ಪ್ರಶ್ನೆ ನಿಮ್ಮ ಗ್ರೇಟರ್ ಬೆಂಗಳೂರು ಹೆಸರ್ನ ಯಾಕೆ ಇಡಕ್ಕೆ ಹೋಗ್ತೀರಾ ಇಂಗ್ಲೀಷ್ನೇ ಹಾಂ ಮಹಾನ್ ಬೆಂಗಳೂರು ಮಹಾ ಮುಂಬೈ ಮಾಡಿದಾರಲ್ಲ ಆಯಿತು ಅಲ್ಲ ಅಲ್ಲ ಯಾ ಕನ್ನ ನೀವು ಇಲ್ಲಿ ಕೂತ್ಕೊಂಡು ನಮಗಿಂತ ಸ್ವಚ್ಛವಾಗಿ ಕನ್ನಡ ಮಾತಾಡ್ತಾ ಇದ್ದೀರಾ ಡಿ ಕೆ ಶ್ ಕುಮಾರ್ ಅವರು ಕನ್ನಡನೆಲ್ಲ ಮುಳುಗಿಸ್ ಬೇಕಾಗಿತ್ತ ಈ ಬಿಲ್ಲು ನೋಡಿ ಇದು ಅವರು ಆ ಗ್ರೇಟರ್ ಅನ್ನೋದನ್ನೇ ತೆಗೆದು ಬೇರೆ ಕನ್ನಡ ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಗೌರ್ಮೆಂಟ್ ಸ್ಕೂಲ್ ತಾನೇ ಓದಿರೋದು ಹಾಂ ನಾನು ಗೌರ್ಮೆಂಟ್ ಸ್ಕೂಲೇ ಹಾಂ ಆಮೇಲೆ ನ್ಯಾಷನಲ್ ಆಮೇಲೆ ಅಷ್ಟು ಕನ್ನಡ ಹೇಳೋಕ್ಕಾಗಲ್ಲ ಅಂದರೆ ಏನು ಸರ್ ಅದು ಫಸ್ಟು ಅಲ್ಲಿ ತಪ್ಪು ಮಾಡಿದ್ದೀರ ಎರಡನೇದು ಈ ವಿಕೇಂದ್ರೀಕರಣದ ಆಶಯ ಏನಿದೆ ಅದಕ್ಕೆ ಕೊಡ್ಲಿಪೆಟ್ಟಾಗ್ತಾಯಿದ್ದೀರಾ ಸ್ವಾತಂತ್ರ್ಯ ಏನು ಕೊಟ್ಟಿದ್ದೀರಿ ನಾವು ಕಾರ್ಪೊರೇಷನ್ಗೆ ಅದನ್ನು ಹರಣ ಮಾಡ್ತಾಯಿದ್ದಾರೆ ಸ್ವಾತಂತ್ರ್ಯ ಹರಣ ಕಾರ್ಪೊರೇಷನ್ಗೆ ಆಗಬೇಕಾಯಿತು ಕಾರ್ಪೊರೇಷನ್ನು ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ತನ್ನ ಟ್ಯಾಕ್ಸ್ ತಗೊಂಡು ನಾವು ಬದುಕಬೇಕಾಯಿತು ಅದಕ್ಕೆ ಪರಾವಲಂಬಿ ಮಾಡಿಬಿಟ್ರಿ ಐದು ಕಾರ್ಪೊರೇಷನ್ ಮಾಡಿ ಐದು ದಿಕ್ಕುಗಳು ಮಾಡಿದ್ದೀರ ಅಧ್ಯಕ್ಷರೇ ಇವರು ಒಂದು ಕಾರ್ಪೊರೇಷನ್ಗೆ ಹಣ ಬಂದರೆ ಇನ್ನೊಂದು ಕಾರ್ಪೊರೇಷನ್ ಪಾಪರ್ ಆಗಿರ್ತದೆ ಹಣವೇ ಇರಲ್ಲ ದುಡ್ಡೇ ಇರಲ್ಲ ಅಂದ್ರೆ ಪರಾವಲಂಬಿಲಾಗಿ ಸುತ್ತಬೇಕು ಸರ್ಕಾರದ ಕಪಿ ಮುಷ್ಟಿಗೆ ಸಿಕ್ಕಾಕೋಂತಾರೆ ನೀವು ಮಾಡಿರೋ ಈ ಬಿಲ್ನಿಂದ ಸರ್ಕಾರದ ಕಪಿ ಮುಷ್ಟಿಗೆ ಎಲ್ಲ ಸಿಕ್ಕಾಕೊಂತಾರೆ ರಾಜೀವ್ ಗಾಂಧಿ ಅವರು ಸೆವೆಂಟಿ